ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಇಡುಗೂರು ಗ್ರಾಮ ಪಂಚಾಯತಿಗೆ ಸೇರಿದ ಶಂಭುಕಾನಗರ ಗ್ರಾಮದಲ್ಲಿ ಸ್ವಚ್ಛತೆ ಮರಿಚಿಕೆ. ಹೌದು ವೀಕ್ಷಕರೇ, ಇದೇ ಗೌರಿಬಿದನೂರು ತಾಲೂಕಿಗೆ ಸೇರಿದ ಇಡಗೂರು ಗ್ರಾಮ ಪಂಚಾಯತಿಗೆ ಶಂಭುಕಾನಗರ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲದೆ ಜನರ ಪರದಾಟ. ಆಂಧ್ರ ಪ್ರದೇಶದ ಚೌಳೂರಿನಿಂದ ಬರುವಂತಹ ಟ್ಯಾಂಕರ್ನಲ್ಲಿ ಒಂದು ಬಿಂದಿಗೆಗೆ ಹದಿನೈದು ರೂಗಳಂತೆ ಖರೀದಿಸಿ ಗ್ರಾಮಸ್ಥರು ನೀರು ಸೇವಿಸುತ್ತಾರೆ ಮತ್ತು ಚರಂಡಿ ಕ್ಲೀನಿಂಗ್ ಮಾಡಿ ಸುಮಾರು ಎರಡು ಮೂರು ವರ್ಷ ಆಗಿರುತ್ತದೆ ಎಂದು ಗ್ರಾಮಸ್ಥರು ತಿಳಿಸಿರುತ್ತಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಸೂಕ್ತ ಕ್ರಮ ವಹಿಸಿಲ್ಲ ಎಂದು ಗ್ರಾಮಸ್ಥರು ಹೇಳಿರುತ್ತಾರೆ ಮತ್ತು ವಾರ್ಡ್ ಮೆಂಬರ್ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ ಎಂದು ತಿಳಿಸಿರುತ್ತಾರೆ. ಈಗಿನ ಅಧ್ಯಕ್ಷರು ಇದರ ಬಗ್ಗೆ ಗಮನವೇ ಹರಿಸಿಲ್ಲ ಎಂದು ಶಂಭುಕಾನಗರದ ಗ್ರಾಮಸ್ಥರು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೇಕೇ ಬೇಕು, ನೀರು ಬೇಕು ಎಂದು ಅವರ ಕೂಗು ಆಗಿರುತ್ತದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮಾಡಿ ನೀರಿನ ಬಗ್ಗೆ ಮಾಹಿತಿ ತಿಳಿಸಿದರೆ ನಾನು ರಜಾ ಇದ್ದೀನಿ, ನನಗೆ ಹುಷಾರಿಲ್ಲ ಎಂದು ಮಾಹಿತಿ ನೀಡುತ್ತಾರೆ. ಶಂಭುನಗರದ ಜನತೆಗೆ ನೀರು ಕೊಡುವುದು ಯಾರು ಮತ್ತು ಚರಂಡಿ ಕ್ಲೀನಿಂಗ್ ಯಾವಾಗ ಆಗುತ್ತದೆ? ಇಡಗೂರು ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳಿಗೆ ಇದರ ಬಗ್ಗೆ ಸೂಕ್ತ ಕ್ರಮ ವಹಿಸಿ. Reported by Naresh Babu, Rashtra Dhwani news Kannada, ಪ್ರಗತಿಪರರ ಸಮಾಜಕ್ಕಾಗಿ.
ಕೊಟ್ಟು ಕಾಸು ಕೊಟ್ಟು ನೀರು ತಗೊಂತಾ ಇದೀವಿ.
ಎಷ್ಟಮ್ಮ ಒಂದು ಬಿಂದಿಗೆ?
ಹತ್ತು ರೂಪಾಯಿ ಒಂದು ಬಿಂದಿಗೆ.
ಹಾಂ.
ಕ್ಯಾನು ಹದಿನೈದು ರೂಪಾಯಿ.
ಕ್ಯಾನ್ ಹದಿನೈದು ರೂಪಾಯಿ. ನಿಮಗೆ ಇಲ್ಲಿ ಫಿಲ್ಟರ್ ವಾಟ್ರು ಹಾಕಿಲ್ಲ?
ಇಲ್ಲ ಸರ್, ಹಾಕಿಲ್ಲ.
ಫಿಲ್ಟರ್ ವಾಟ್ರು ಹಾಕಿಲ್ಲ. ಪಂಚಾಯತಿಯವರು ಇದ್ರ ಬಗ್ಗೆ ಗಮನನೂ ಕೊಟ್ಟಿಲ್ಲ. ಇಲ್ಲಿರೋ ಸದಸ್ಯರು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಯಾರು ಈಗ ಗೆದ್ದಿರೋದು ಇಲ್ಲಿ?
ಗೊತ್ತಿಲ್ಲ ಯಾರ.
ಯಾರಮ್ಮ ಗೆದ್ದಿರೋದು? ಇವಾಗ ಗೆದ್ದಿರೋದು ಯಾರಮ್ಮ?
ಇವಾಗ ಇರೋದು ಯಾರು? ಅವ್ರ ಹೆಸರು ಹೇಳ್ರಿ.
ಜಯರಾಮ. ಯಾರ ಇವ್ರದ್ದು? ಜಯರಾಮ್ ಅವರಾ?
ಏ ಹಿಂಗ ದಿಗ್ಲ ಇದಕ್ಕೇನಪ್ಪ ಬೇಕು, ನೀರು ಬೇಕು, ಬೇಕೇ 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 ಬೇಕು, ನೀರು ಬೇಕು. ಅದ್ ಯಾವ ಬಂದ್ರು ನಾನು ನೋಡ್ಕೊತೀನಿ ಸರ್. ಅದು ತಗೊಂಡೋಗ್ರಿ ನಂದೇನೆ. ನಾನು ಆಯ್ಕೊಂತಿನ ಕೆಲಸ ಮಾಡಲ್ಲ ನಾನು. ಯಾವಾದ್ರು ಡೈರೆಕ್ಟ್ ಆಗಿ ಹೋಗ್ತಾ ನಂದು ಹೋಗ್ಲಿ ಬೇಕಾದ್ರೆ.
రావా.
ఆ రాయలు కూర్చున్నారా? ఏం పిల్ల చుట్టూ
ఎత్తప్ప ఏంటి ముందుకు పోయాలి నీళ్ళు.
ఆ రాయలు దానికి ఏం పోయాలి మాకు.
ఇట్లా గలీజ్ ఉంటే ఎట్లా?
ముందు.
ఇది తొంభై ఒకటి.